ಬೈ ಸ್ಟೆಪ್ಪು ಅಷ್ಟು ಈಸಿ ಇರಲಿಲ್ಲ ನಿಮ್ಮ ಜರ್ನಿ.
ಹೌದು.
ತುಂಬ ಕಷ್ಟಪಟ್ಟು ನಿಮ್ಮ ಸಾಮ್ರಾಜ್ಯವನ್ನು ಕಟ್ಕೊಂಡಂಥವ್ರು. ಏನು ನೆನಪಾಗುತ್ತೆ ಇವತ್ತು ಇಲ್ಲಿ ಬಂದು ನಿಂತಿದ್ದೀರಾ, ಜನರ ಪ್ರೀತಿ ಗಳಿಸಿದ್ದೀರಾ? ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಳು ಅಂತ ಹೇಳಿದ್ರೆ ಬಹಳ ಅಚ್ಚುಮೆಚ್ಚು, ಬಹಳ ಪ್ರೀತಿ. ಹೇಗಿತ್ತು ನಿಮ್ಮ ಜರ್ನಿ? ಏನು ನಿಮ್ಮ ಮಾತುಗಳು ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಲಿ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಏನೇನು ಕಷ್ಟಗಳು ಅನುಭವಿಸಿದ್ದೀರಾ? ಯಾವ್ದಾದ್ರು ಒಂದು ಎರಡು ವಿಚಾರಗಳನ್ನ ಶೇರ್ ಮಾಡ್ಕೋಬಹುದಾ ಅಂತ ಹೇಳಿ ನಿಮ್ಮ ನಿಮ್ಮ ಅಭಿಮಾನಿ ಹೊರಗೆ ಹೊರಗೆ ಅವಮಾನ ಸನ್ಮಾನ ಎಲ್ಲವೂ ಆಗಿದೆ.
ಇದು ಬಿಗ್ ಬಾಸ್ ಮನೆ ಹೊರಗಿನ ಹೊರಗಿನ ಹಾಂ
ಅವಮಾನದ ಬಗ್ಗೆ ಹೇಳೋದಾದ್ರೆ, ಕಷ್ಟ ದಿನಗಳ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ ಈಗ
ಮ್ಯಾಮ, ಅವಮಾನದ ಬಗ್ಗೆ ಸನ್ಮಾನದ ಬಗ್ಗೆ ಒಂದು ಹೇಳ್ರೆ ಒಂದು ಬಿಡ್ಬೇಕಾಕತಿ. ನನಗೆ ಯಾವುದೂ ಹೇಳಕ್ಕೆ ಇಷ್ಟ ಇಲ್ಲ. ನಾ ಎಲ್ಲ ಅನುಭವಿಸಿದನು, ಅನುಭವಿಸಿದ ನಾವು ಊಹೆ ಮಾಡ್ಕೊಲಾರದಷ್ಟು ಅನುಭವಿಸಿದನು. ಅವಮಾನಕ್ಕಿಂತನೂ ನನಗೆ ಸನ್ಮಾನ ಜೈಕಾರ ಅಂತಿ ಒಂದು ಮುಗಿಲೆತ್ತರಕ್ಕೆ ನನ್ನ ಅಭಿಮಾನಿಗಳಿಂದ ಅನುಭವಿಸಿದನು. ಅಷ್ಟು ಖುಷಿನೂ ಪಟ್ಟದನು. ನನ್ನಟ್ಟು ಖುಷಿ ಪಟ್ಟವ್ರು ಯಾರಿಲ್ಲ, ನನ್ನಟ್ಟು ಎಂಜಾಯ್ ಮಾಡಿದವ್ರು ಇರಲ್ಲ. ನಾ ಅವರಿಂದ ಬೆಳೆದವ, ಅಭಿಮಾನಿಗಳಿಂದ ಬೆಳೆದವ. ಇನ್ನಾದರೂ ನಾ ಅವ್ರನ್ನ ನೆನೆಸ್ತನು, ಅವ್ರನ್ನ ನೆನೆಸೇ ಇನ್ನೂ ಒಂದು ತುತ್ತು ಅನ್ನ ಸಿಕ್ಕರು ಅವ್ರ ಹೆಸರು ಹೇಳಿ ತಿಂತನು. ನಾ ಇನ್ನೂ ಒಂದು ಕೆಲಸ ಮಾಡಾತನಂದ್ರೆ ಅವ್ರ ಹೆಸರು ಹೇಳಿ ಮಾಡ್ತನು. ನಾ ಇವರಿಂದ ಬೆಳೆದವ, ನಾ ಇವರಿಂದ ಮುಂದೆ ಹೋದವ, ನಾ ಇವ್ರಿಗೆ ಹೇಗೆ ಜೀವ ಕೊಡ್ತನು. ನಾ ಹಳ್ಳಿ ಪ್ರತಿಭೆನ ಹೋಗಿ ಒಂದು ಬಿಗ್ ಬಾಸ್ ಮನ್ಯಾಗ ಇಟ್ಟಾರಂದ್ರೆ ಇದಕ್ಕಿಂತ ಏನು ಹೆಚ್ಚಿಂದ ಯಾವುದಿಲ್ಲ. ಅದಕ್ಕಿಂತ ಉತ್ತರ ಕರ್ನಾಟಕ ಅಂತ ಬೇರೆ ಹೆಸರು ಯಾವುದಿಲ್ಲ. ಅದಕ್ಕೆ ನಾ ಉತ್ತರ ಕರ್ನಾಟಕ ಆಗಿತ್ತು. ನಂದು ಎಲ್ಲ ಕಡೆಗೆ ನಾನು ಎಲ್ಲೋ ಇದ್ದರೂ ನಾನು ಫ್ಯಾನ್ಸ್ ಫಾಲೋಕ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಮಾಳು ಇನ್ನೂ ಉಳಿಬೇಕಂತ ಹೇಳಿ ಕಿಸಿಂದ ಅವ್ರು ಎಷ್ಟೋ ಶ್ರಮ ಪಟ್ರು, ಅದು ವಿಫಲ ಆಯಿತು. ಅದು ನನಗೊಂದು ಬೇಜಾರು ಇಷ್ಟ.
ಓಕೆ.